ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಹಾಸನ ಜಿಲ್ಲೆ ಹಾಸನ ತಾಲೂಕು ಮುತ್ತಿಗೆರೆ ಅಂತಲ್ಲ, ಮುತ್ತಿಗೆ ಹಿರೇಹಳ್ಳಿ ಅಂತ ಮೊಸಳೆ ಹೊಸೂರು ಹತ್ರ ಇದ್ದೀವಿ.
ಮುತ್ತಿಗೆ ಮುತ್ತಿಗೆ ಹಿರಿಯಳ್ಳಿ.
ಸೊ ಇಲ್ಲಿ ಸರ್ ನಿಮ್ಮ ಹೆಸರು?
ಕಿರಣ್.
ಕಿರಣ್ ಅಂತ. ಸೊ ಅವ್ರದ್ದು ಶುಂಠಿ ತೋಟ ನೋಡೋಕೆ ಬಂದೆ. ಅಲ್ಲಿ ಮೇಲ್ಗಡೆ ಇತ್ತು, ಇದು ಅವ್ರ ಚಿಕ್ಕಪ್ಪಾರ್ದು. ಸೊ ಅಲ್ಲಿ ಮೇಲ್ಗಡೆ ನೋಡ್ಕೊಂಬಂದೆ, ವೀಡಿಯೋ ಮಾಡ್ತಿದ್ದೆ, ಬಟ್ ಟೆಂಪ್ರೇಚರಿಗೆ ವೀಡಿಯೋ ಸೇವ್ ಆಗಿಲ್ಲ. ಹಂಗಾಗಿ ಮತ್ತೆ ಅವ್ರನ್ನ ಇಲ್ಲೇ ನಿಲ್ಲಿಸ್ಕೊಂಡು ಇಲ್ಲೇ ಮಾತಾಡಿಸ್ಕೊಂಡು ಇಲ್ಲೇ ಮಾಡ್ತಾಯಿದ್ದೀನಿ. ಸರ್, ಏನು ಸಮಸ್ಯೆ ಆಗಿದೆ?
ಸರ್, ಅದೇನೇ ಅದು ಫುಲ್ಲು ಬರ್ನ್ ಆಗ್ತಿದೆ, ಎಲೆ ಎಲ್ಲ ಒಣಗಿ ಗಿಡ ಸುಟ್ಟೋ ಸುಟ್ಟೋಗ್ ಥರ ಆಗ್ತಿದೆ ಫುಲ್ಲು.
ಫುಲ್ಲು ಅಂದರೆ ಹುಟ್ದಾಗೆಲ್ಲ ಚೆನ್ನಾಗಿತ್ತಾ?
ಹಾಂ, ಹುಟ್ದಾಗೆಲ್ಲ ಚೆನ್ನಾಗಿ ಬಂದಿತ್ತು ಸರ್.
ಹಾಂ
ಈಗ ಮಾರ್ಚ್ ಹನ್ನೊಂದನೇ ತಾರೀಕು ಹಾಕಿದ್ದು ನಾವು.
ಹಾಂ
ಇಲ್ಲಿಗೆ ಹೆಚ್ಚು ಕಮ್ಮಿ ಒಂದು ಹತ್ತತ್ರ ಇನ್ನೇನು ಈ ಮಂತ್ ಹನ್ನೊಂದನೇ ತಾರೀಕು ಬಂತು ಅಂದರೆ ಎರಡು ತಿಂಗಳು ಕಂಪ್ಲೀಟ್ ಆಗುತ್ತೆ.
ಓಕೆ.
ಚೆನ್ನಾಗಿ ಬಂದಿತ್ತು. ಈಗ ಈಗ ಒಂದು ಹದಿನೈದು ದಿನದಿಂದ ಈ ಥರ ಹಂಗೆ ಆಗ್ತಿದೆ,
ಯಾವಾಗ ಟೆಂಪ್ರೇಚರ್ ಜಾಸ್ತಿ?
ಜಾಸ್ತಿ ಹಾಕಾಯಿತು, ಅವಾಗಲಿಂದ ಅದು ಬರ್ನ್ ಆಗ್ತಿದೆ ಗಿಡಗಳು
ಓಕೆ, ನೋಡ್ಕೊಂಬಂದೆ. ಎಲ್ಲ ತೋಲು ಏನು ಪ್ರಾಬ್ಲಮ್ ಆಗಿದೆ ಸೇಮ್ ಪ್ರಾಬ್ಲಮ್ಮು. ಶುಂಠಿ ತುಂಬ ಚೆನ್ನಾಗಿ ಬಂದಿದೆ. ಬಂದಿದ್ದು ಬಡ್ಡೆಯಲ್ಲಿ ಸಾಯ್ತಾ, ಅಂದರೆ ಒಂಥರ ಸತ್ತಂಗಾಗ್ಬಿಟ್ಟು ಎಲೆ ಎಲ್ಲ ಸುಟ್ಟೋದಂಗಾಗಿ ಎಲ್ಲ ಸತ್ತಂಗಾಗಿದೆ.
ಸುಟ್ಟೋಗ್ತಿದೆ. ಹೌದು,
ಅದಕ್ಕೆ ಅವ್ರಿಗೆ ಏನು ಮಾಡ್ಕೋಬೇಕಂತ ಹೇಳಿದ್ದೀನಿ. ಸೊ ಇವತ್ತು ಮಾಡ್ಕೊತಾರೆ. ನಾನು ಹೇಳಿದ್ದೀನಲ್ಲ ಆ ರೀತಿ ಮಾಡಿ, ಪಕ್ಕದಲ್ಲೆಲ್ಲ ಮೊಳಕೆ ತುಂಬ ಚೆನ್ನಾಗಿ ಬರುತ್ತೆ.
ಮಾಡ್ತೀನಿ, ಖಂಡಿತ ಮಾಡ್ತೀನಿ. ಚೆನ್ನಾಗಿ ಬ
ಒಂದೇ ದಿನಕ್ಕೆ ನಿಮಗೆ ಡಿಫ್ರೆನ್ಸ್ ಕಾಣಿಸುತ್ತೆ.
ಓಕೆ.
ಈಗೆಲ್ಲ ಸಪ್ಪಗಿದೆ ಗಿಡ, ಅದು ಮತ್ತೆ ಅದು ಸರಿ ಆಗುತ್ತೆ. ಅಂದರೆ ಇವರು ಯಾವುದು ಡ್ರೆಂಚಿಂಗ್ ಯಾವುದೋ ಮಾಡಿದ್ವಿ ಅಂತ ಅಂದರೆ ಯಾವ ಕಂಪ್ನಿಯಿಂದ ಮಾಡಿದ್ದು?
ಕೆರನ್ ಕಂಪ್ನಿದು ಕೆರನ್ ಕಂಪ್ನಿದು
ಕೆರಾನ್ ಕಂಪ್ನಿದು ಡ್ರೆಂಚಿಂಗ್ ಮಾಡಿದ್ರಂತೆ. ಬಟ್ ಡ್ರೆಂಚಿಂಗ್ ಮಾಡಿ ಎಷ್ಟು ದಿವಸ ಆದಮೇಲೆ,
ಡ್ರೆಂಚಿಂಗ್ ಮಾಡಿ ಹೆಚ್ಚು ಕಮ್ಮಿ ಒಂದು ಟೆನ್ ಡೇಸ್ ಆದಮೇಲೆ ಹತ್ರ ಹಂಗೆ ಸ್ಟಾರ್ಟ್ ಆಗಿ
ಟೆನ್ ಡೇಸ್ ಆದಮೇಲೆ ಅಂದರೆ ಟೆಂಪ್ರೇಚರ್ ಜಾಸ್ತಿ.
ಜಾಸ್ತಿ ಆಗಿ, ಹೌದು,
ಈಗ ನೀವು ಡ್ರೆಂಚಿಂಗಿಂದ ಸಮಸ್ಯೆ ಆಗಿದ್ದರೆ ಒಂದು ವಾರದೊಳಗಡೆ ಇಲ್ಲ ಮೂರು ದಿವಸದೊಳಗಡೆ ಇಲ್ಲ ಮಾರನೇ ದಿನದಿಂದಲೇ ಗೊತ್ತಾಗಿರೋದು.
ಗೊತ್ತಾಗ್ಬಿಡೋದು, ಹೌದು, ಗೊತ್ತಾಗ್ಬಿಡೋದು. ಅದು ಟೆಂಪ್ರೇಚರ್ ಜಾಸ್ತಿ ಯಾವಾಗ ಸ್ಟಾರ್ಟ್ ಆಗಾಯ್ತು ಅವಾಗಲಿಂದ ಹಂಗೆ ಆಗಿದೆ.
ಇವತ್ತೂ ಹಾಗೆ ಆಗ್ತಿದೆ, ತುಂಬ ಗಿಡ ಎಲ್ಲ ಡಲ್ ಆಗಿದೆ.
ಹಾಂ,
ಸೊ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಅದು ವಿಡಿಯೋ ಸೇವ್ ಆಗಿಲ್ಲ, ಹಂಗಾಗಿ ಇಲ್ಲೇ ಮಾತಾಡಿಸ್ತಿದ್ದೀನಿ. ನನಗೆ ಸಮಯದ ಅಭಾವ ಇರೋದ್ರಿಂದ ಎರಡು ಗಂಟೆಗೆ ಬೇಲೂರಿಗೆ ಹೋಗ್ಬೇಕಾಯಿತ್ತು. ಸೊ ಒಂದೂವರೆ. ಸೊ ಆದ್ರೂ ಇವ್ರದ್ದೀಗ ನೋಡ್ಕೊಂಡಿದ್ದೀನಿ. ಸೊ ಇವ್ರ ಹತ್ರ ಹೇಳಿದ್ದೀನಿ ಏನೇನು ಮಾಡ್ಕೊಬೇಕಂತ, ಅಷ್ಟು ಮಾಡ್ಕೊಳ್ಳಿ, ನಾನು ಆಮೇಲೆ ಮಿಕ್ಕಿದ್ದು ಮಾತಾಡ್ತೀನಿ, ಸರಿನಾ?
ಓಕೆ.
Okay, thank you.